ಹಾಯ್, ನಾನು ನಿಶಾ. ಇವತ್ತು ನಾವು ಸಿರಿ ಕನ್ನಡ ಪ್ರಥಮ ಭಾಷೆ ಕನ್ನಡ ಪಠ್ಯ ಪುಸ್ತಕದಲ್ಲಿ ಭಾಗ 2ರ 7ನೇ ತರಗತಿಯ ಮೊದಲನೇ ಲೆಸನ್ ನೋಡಿದ್ದೀವಿ. ಯಾವುದು? ಪರಿಸರ ಸಮತೋಲನ. ಈಗ ನಾವು ಅದರಲ್ಲಿ ಮತ್ತೊಂದು ಪಾಠದ ಪ್ರಶ್ನೆ ಮತ್ತು ಉತ್ತರಗಳನ್ನು ನೋಡೋಣ, ಕ್ವಶನ್ ಆನ್ಸರನ್ನು ನೋಡೋಣ. ಚಗಳಿ ಇರುವೆ. ಚಗಳಿ ಇರುವೆ ಅದು ಒಂದು ಇರುವೆ. ಈ ಇರುವೆ ಕುರಿತು ಆ ಪಾಠದಲ್ಲಿ ವಿವರಿಸಲಾಗಿದೆ. ಇದನ್ನು ಬರೆದವರು ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿ. ಎಲ್ಲರಿಗೂ ಗೊತ್ತ ಹಾಗೆ ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿ ಅವರು ಬರೆದರು. ಯಾರು ಅಂದರೆ ಇವರು ಪೂರ್ಣಚಂದ್ರ ತೇಜಸ್ವಿಯವರು, ರಾಷ್ಟ್ರಕವಿ ಕುವೆಂಪುರವರ ಪುತ್ರ. ಇವರೇ ನೋಡಿ ಚಗಳಿ ಮತ್ತು ಇರುವೆ ಎಂಬ ಗದ್ಯವನ್ನು ಬರೆದವರು. ಇದರ ಪ್ರಶ್ನೆ ಉತ್ತರಗಳನ್ನು ಈಗ ನಾವು ನೋಡೋಣ. ಮೊದಲನೇದಾಗಿ, ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದೇ ವಾಕ್ಯದಲ್ಲಿ ಉತ್ತರಿಸಿ. ಒಂದನೇದು, ಕೊಟ್ಟೆ ಎಂದರೇನು? ಉತ್ತರ, ಎಲೆಗಳನ್ನು ಒಂದಕ್ಕೊಂದು ಸೇರಿಸಿ ಚಗಳಿ ಇರುವೆ ಕಟ್ಟುವ ಗೂಡುಗಳನ್ನು ಕೊಟ್ಟೆ ಅಂತ ಕರೀತಾರೆ, ಅಂದರೆ ಕೊಟ್ಟೆ ಎನ್ನುವರು. ಎರಡನೇದು, ಚಗಳಿ ಇರುವೆಗಳು ಎಲೆಗಳನ್ನು ಅಂಟಿಸಲು ಏನನ್ನು ಬಳಸುತ್ತವೆ? ಉತ್ತರ, ಚಗಳಿ ಇರುವೆಗಳು ಎಲೆಗಳನ್ನು ಅಂಟಿಸಲು ಲಾರ್ವಾಗಳನ್ನು ಬಳಸುತ್ತವೆ. 3, ಚಗಳಿ ಇರುವೆಗಳು ತಮ್ಮ ಸಂಗಡಿಗರಿಗೆ ಯಾವ ರಾಸಾಯನಿಕದ ಮೂಲಕ ಸಂದೇಶಗಳನ್ನು ತಲುಪಿಸುತ್ತವೆ? ಇದರ ಮೂಲಕ ತಮ್ಮ ಸಂದೇಶಗಳನ್ನು ನಾವು ತಲುಪಿಸ್ತವೆ. ಉತ್ತರ, ಇವು ತಮ್ಮ ಸಂಗಡಿಗರಿಗೆ ಫಿರ್ಮೋನ್ ರಾಸಾಯನಿಕವನ್ನು ಗಾಳಿಯಲ್ಲಿ ಸಿಂಪರಿಸುವ ಮೂಲಕ ಸಂದೇಶಗಳನ್ನು ತಲುಪಿಸುತ್ತವೆ. ನಾಲ್ಕನೇದು, ಚಗಳಿ ಇರುವೆಗಳಂತೆಯೇ ಸಂಘಜೀವಿ ಜೀವನವನ್ನು ನಡೆಸುವ ಇತರ ಜೀವಿಗಳು ಯಾವುವು? ಉತ್ತರ, ಜೇನುಹುಳುಗಳು ಚಗಳಿ ಇರುವೆಗಳಂತೆ ಸಂಘ ಜೀವವನ್ನು ನಡೆಸುವ ಇತರ ಜೀವಿಗಳಾಗಿವೆ. ಯಾವುದು? ಜೇನುಹುಳ. ಕೊಟ್ಟಿರುವ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿರಿ. ಒಂದನೇದು, ಚಗಳಿ ಇರುವೆಗಳಿಗೆ ಶಿಸ್ತಿಗೆ ಒಂದು ಉದಾಹರಣೆ ಕೊಡಿ. ಉದಾಹರಣೆಗೆ, ಯಾವ ಎಲೆಗಳು ಬಗ್ಗಿಸಬೇಕಾಗಿದೆಯೋ ಆ ಎಲೆಯ ಮೇಲೆ ನೂರಾರು ಇರುವೆಗಳು ಜಮಾಯಿಸುತ್ತವೆ.
ನಂತರ ಒಂದರ ಕಾಲು ಒಂದು ಹಿಡಿದು, ಒಂದರ ಕಾಲ ಒಬ್ಬರ ಕಾಲ ಒಬ್ಬರು ಹಿಡಿದು ಜೋತಾಡುತ್ತಾ ಕೆಳಗಿಳಿಯುತ್ತವೆ. ಅಂದರೆ ಜೊತೆ ಒಂದರ ಕಾಲು ಒಂದರ ಕಾಲು ಹಿಡಿದು ಹಿಡಿದು ಆ ಎಲೆಯಿಂದ ಅದು ಜೋತಾಡಿಕೊಂಡು ಕೆಳಗಿಳಿಯುತ್ತವೆ. ಕೆಳಗಿನ ಎಲೆಯ ಅಂಚು ಸಿಕ್ಕಿದ ಕೂಡಲೇ ನೇತಾಡುವ ದಾರದ ಕೊನೆಯಲ್ಲಿರುವ ಇರುವೆ ಎಲೆಯ ಅಂಚನ್ನು ಹಿಡಿಯುತ್ತದೆ. ಇದು ಚಗಳಿ ಇರುವೆಗೆ ಶಿಸ್ತಿಗೆ ಒಂದು ಉದಾಹರಣೆ. ನಮಗೂ ಕೂಡ ಎಲ್ಲರಿಗೂ, ಎಲ್ಲ ಮಾನವರಲ್ಲೂ ಕೂಡ ಒಂದು ಶಿಸ್ತು ಇರಬೇಕು. ಇರುವೆಗಳಿಗೊಂದು ಶಿಸ್ತಿನ ಉದಾಹರಣೆ. ಎರಡನೇದ್ದು, 2, ಕೆಲಸಗಾರ ಇರುವೆಗಳ ಕೆಲಸವೇನು? ಉತ್ತರ, ರಾಣಿಯ ಮೇಲೆ ಸದಾ ಇರುವೆಗಳು ಮುತ್ತಿಕೊಂಡಿರುತ್ತವೆ. ಅದರ ಮೈ ಮೇಲೆ ಒಸರುವ ರಾಸಾಯನಿಕವನ್ನು ತಾವು ನೆಕ್ಕುವುದಲ್ಲದೆ ಅದನ್ನು ಸಂಗ್ರಹಿಸಿ ಬೇರೆ ಬೇರೆ ಇರುವೆಗಳಿಗೆ ಒಯ್ದು ತಿನ್ನಿಸುತ್ತವೆ. ಅವು ಹೊರಗಿನಿಂದ ಸಂಗ್ರಹಿಸಿ ತಂದ ಆಹಾರವನ್ನು ಕೆಲಸಗಾರ ಇರುವೆಗಳು ರಾಣಿಗೆ ತಿನ್ನಿಸುತ್ತವೆ. ಇದೇ ಕೆಲಸಗಾರರ ಇರುವೆಗಳ ಕೆಲಸ. ನೆಕ್ಸ್ಟ್ ಮೂರನೇದ್ದು, ಚಗಳಿ ಇರುವೆಗಳನ್ನು ಹಿಮ್ಮೆಟ್ಟಿಸುವುದು ಮನುಷ್ಯರಿಗೆ ಏಕೆ ಕಷ್ಟ? ಈ ಇರುವೆಗಳು ಶಿಸ್ತು, ಧೈರ್ಯ ಮತ್ತು ಒಗ್ಗಟ್ಟುಗಳ ದೆಸೆಯಿಂದ ಇವನ್ನು ಮನುಷ್ಯರಿಗೆ ಸಹ ಹಿಮ್ಮೆಟ್ಟಿಸುವುದು ಕಷ್ಟ. ಬೇರೆ ಇರುವೆಗಳನ್ನು ಹಿಡಿಯಲು ಹೋದರೆ ಅವು ತಲೆ ತಪ್ಪಿಸಿಕೊಂಡು ಓಡು ಹೋಗಲು ನೋಡುತ್ತವೆ. ಆದರೆ ಚಗಳಿ ಇರುವೆಗಳು ಹಾಗಲ್ಲ. ಹಿಡಿಯಲು ಹೋದರೆ ಅವು ಓಡುವುದಿಲ್ಲ, ಬದಲಿಗೆ ತಿರುಗಿ ನಿಂತು ನೆಗೆದು ಕಚ್ಚಲು ಸಿದ್ಧವಾಗುತ್ತವೆ. ಅಷ್ಟೇ ಅಲ್ಲದೆ ತನ್ನ ಹಿಂಭಾಗವನ್ನು ಮೇಲೆತ್ತಿ ಹೊಟ್ಟೆ ಅಡಿಯಲ್ಲಿರುವ ಗ್ರಂಥಿಗಳಿಂದ ಅಪಾಯದ ಫಿರ್ಮೋನ್ ರಾಸಾಯನಿಕವನ್ನು ಗಾಳಿಯಲ್ಲಿ ಸಿಂಪಡಿಸುತ್ತವೆ. ಈ ಕೊಟ್ಟಿರುವ ಪ್ರಶ್ನೆಗಳಿಗೆ 5-6 ವಾಕ್ಯಗಳಲ್ಲಿ ಉತ್ತರಿಸಿರಿ. ಒಂದನೇದು, ಚಗಳಿ ಇರುವೆಗಳು ತಮ್ಮ ಗೂಡನ್ನು ಹೇಗೆ ನಿರ್ಮಿಸುತ್ತವೆ? ಚಗಳಿ ಇರುವೆಗಳು ತಮ್ಮ ಒಂದು ಕೊಂಬೆಯ ಎಲೆಗಳನ್ನು ಬಗ್ಗಿಸ್ತವೆ. ಬಗ್ಗಿಸಿ ಒಂದಕ್ಕೊಂದು ತಾಗಿಸಿ ಹೊಂದಿರುತ್ತವೆ. ಯಾವ ಎಲೆಗಳನ್ನು ಬಗ್ಗಿಸಬೇಕಾಗಿದೆಯೋ ಆ ಎಲೆಯ ಮೇಲೆ ನೂರಾರು ಇರುವೆಗಳು ಜಮಾಯಿಸಿ ಅನಂತರ ಒಂದರ ಕಾಲು ಒಂದು ಹಿಡಿದುಕೊಂಡು ಜೋತಾಡುತ್ತಾ ಕೆಳಗಿಳಿಯುತ್ತಾ ಮೇಲಿನಿಂದ ಕೆಳಗೆ ನೇತುಕೊಂಡಿರುವ ಹಲವಾರು ದಾರಗಳು ನಿರ್ಮಾಣವಾದ ಕೂಡಲೇ ನೀಡಿರುವಂತಹ ತಮ್ಮ ಕೈಕಾಲುಗಳನ್ನು ಎಲ್ಲ ಇರುವೆಗಳು ನಿಧಾನವಾಗಿ ಮಡಚುತ್ತವೆ. ದಾರದ ಸೆಳೆತಕ್ಕೆ ಎಲೆ ಮೆಲ್ಲಗೆ ಕೆಳಗೆ ಬಾಗುತ್ತದೆ. 2-3 ಸುತ್ತು ಈ ಥರ ಮಾಡಿ ಕೆಲ ಹೊತ್ತಿನಲ್ಲಿ ಆ ಎಲೆಗಳನ್ನು ಪೊಟ್ಟಣದಂತೆ ಬಗ್ಗಿಸಿ ಕೆಳಗಿನ ಎಲೆಗಳೇ ಬತ್ತಿ ಹಿಡಿಯುತ್ತವೆ. ಹೀಗೆ ಚಗಳಿ ಇರುವೆಗಳು ತಮ್ಮ ಗೂಡನ್ನು ನಿರ್ಮಿಸುತ್ತಾ ಹೋಗುತ್ತದೆ.
ಎರಡನೇದು, ಚಗಳಿ ಇರುವೆಗಳು ಉಪಕಾರಿಗಳು ಹೌದು, ಉಪದ್ರವಕಾರಿಗಳೂ ಕೂಡ ಹೌದು. ಈ ಹೇಳಿಕೆಯನ್ನು ವಿವರಿಸಿ. ಈ ಇರುವೆಗಳು ತಮ್ಮಲ್ಲೇ ದನ ಸಾಕುವ ಗೋಪಾಲಕರಂಥ ಕೆಲಸಗಾರರ ಇರುವೆಗಳನ್ನು ರೂಪಿಸಿವೆ. ಇವುಗಳು ಕೆಲಸವೇನೆಂದರೆ ಗಿಡದ ರಸ ಹೀರಿ ಬದುಕುವ ತಿಗಣೆ ಮತ್ತು ಜಿಗಿಹುಳುಗಳನ್ನು ಹಿಡಿತಂದು ತಾವು ಕೊಟ್ಟೆ ಕಟ್ಟಿದ ಮರದ ಕೊಂಬೆಗಳ ಮೇಲೆ ಸಾಕುವುದು. ಚಗಳಿಗಳ ಜೀವನದಲ್ಲಿ ಜೀವಕ್ಕೆ ಅಪಾರ ಪ್ರಾಮುಖ್ಯತೆ ಕೂಡ ಇದೆ. ಅವುಗಳ ಉಚ್ಚಿಷ್ಟ ಸಿಹಿಯಾದ ಮಧುವಾಗಿರುವುದರಿಂದ ಅದು ಇರುವೆಗಳು ಆಹಾರವೂ ಹೌದು. ನಾವು ದನ ಸಾಕಿ ಅವುಗಳಿಗೆ ಹಾಲು ಕರೆದುಕೊಳ್ಳುವಂತೆ ತಮಗೆ ಆಹಾರ ಉತ್ಪತ್ತಿ ಕೂಡ ಮಾಡುವ ಈ ಕೀಟಗಳನ್ನು, ಚಗಳಿ ಇರುವೆಗಳನ್ನು ಕೂಡ ಅದನ್ನು ಸಾಕ್ತದೆ. ಮೂರನೇದು, ಕಷ್ಟಕ್ಕೆ ಹೆದರಿ ಓಡಬಾರದು, ತಿರುಗು ನಿಂತು ಎದುರಿಸಬೇಕೆಂಬ ಸಂದೇಶವನ್ನು ನಾವು ಇರುವೆ ಜೀವನದಿಂದ ಹೇಗೆ ಕಲಿಯಬಹುದು? ಉತ್ತರ, ಮನುಷ್ಯನು ಚಗಳಿ ಇರುವೆಗಳನ್ನು ಹಿಡಿಯಲು ಹೋದರೆ ಓಡಿ ಹೋಗುವುದಿಲ್ಲ, ಬದಲಾಗಿ ತಿರುಗಿ ನಿಲ್ಲುತ್ತವೆ ಮತ್ತು ಕಚ್ಚಲು ಸಿದ್ಧವಾಗುತ್ತವೆ. ಫಿರ್ಮೋನ್ ಎಂಬ ರಾಸಾಯನಿಕವನ್ನು ಗಾಳಿಯಲ್ಲಿ ಸಿಂಪಡಿಸಿ ಇತರ ಇರುವೆಗಳನ್ನು ಕೂಡ ಅವು ಕರೆಯುತ್ತವೆ. ನೂರಾರು ಇರುವೆಗಳು ಯುದ್ಧಕ್ಕೆ ಸನ್ನದ್ಧರಾದಂತೆ ನಿಲ್ಲುತ್ತವೆ. ಚಗಳಿ ಇರುವೆಗಳಿಂದ ಕಲಿಯುವುದೇನೆಂದರೆ ಕಷ್ಟ ಬಂದಾಗ ಹೆದರಿ ಓಡಿ ಹೋಗಬಾರ್ದು, ತಿರುಗು ನಿಲ್ಲಬೇಕು ಎಂಬ ಧೈರ್ಯದಿಂದ ಕಷ್ಟವನ್ನು ಎದುರಿಸಬೇಕು ಎಂಬ ಹೇಳಿಕೆ ಕೂಡ ಈ ನಾವು ಚಿಗಳಿ ಇರುವೆಯಿಂದ ನಾವು ಕಲಿಯಬಹುದು. ಈ ಮೂರು ಐದಾರು ವಾಕ್ಯಗಳಲ್ಲಿ ಉತ್ತರಿಸಿರಿ. ನೆಕ್ಸ್ಟ್, ಈ ಖಾಲಿ ಜಾಗವನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿ. ಒಂದನೇದು, ಚಗಳಿ ಇರುವೆಗಳಿಗೆ ಮೂಲ ಡ್ಯಾಶ್ ಇರುವೆ ರಾಣಿಯೇ ಮೂಲ ಇರುವೆ. ಎರಡನೇದು, ದನ ಸಾಕುವ ಗೋಪಾಲಕರನ್ನು ಹೋಲುವ ಇರುವೆಗಳು ಡ್ಯಾಶ್ ಕೆಲಸಗಾರ ಇರುವೆ. ಚಗಳಿ ಇರುವೆಗಳು ಗೂಡನ್ನು ಡ್ಯಾಶ್ ಎಂದು ಕರೆಯುತ್ತಾರೆ, ಕೊಟ್ಟೆ ಎಂದು ಕರೆಯುತ್ತಾರೆ. ಒಂದು ಚಗಳಿ ಇರುವೆ ಗೂಡಿನಲ್ಲಿ ಸುಮಾರು 5ರಿಂದ 10 ಲಕ್ಷ ಇರುವೆಗಳು ಕೂಡ ಅಲ್ಲಿ ಇರುತ್ತವೆ. ಇರುವೆಗಳಿಂದ ಒಸರುವ ರಾಸಾಯನಿಕ ಫಿಕ್ಮೋಸ್ ಎಂಬ ರಾಸಾಯನಿಕ ಅಲ್ಲಿ ಇರುತ್ತದೆ. ಇದೆಲ್ಲವೂ ಅಭ್ಯಾಸ. ಚಗಳಿ ಇರುವೆಯ ಇವೆಲ್ಲವೂ ನೋಡಿದ್ರಲ್ಲ, ಅಭ್ಯಾಸ. ನೆಕ್ಸ್ಟ್ ಕ್ಲಾಸ್ನಲ್ಲಿ ನಾವು ಮೂರನೇದು ಬಿಲ್ಲ ಹಬ್ಬ ಎಂಬ ನಾಟಕದ ಕುರಿತು ನಾವು ನೋಡೋಣ. Please my channel share, like and subscribe. Thank you for watching my video.